Ajmer ದರ್ಗಾದ ದಿವಾನ್ರನ ಪ್ರಧಾನಿ ಮೋದಿ ಅವ್ರಿಗೆ ಲೆಟರ್ ಬರ್ದಾರಂತ. ಆ ದರ್ಗಾ ಹಿಂದೂ ದೇವಸ್ಥಾನಗಳ ಮ್ಯಾಲ ನಿರ್ಮಾಣ ಆಗೈತಿ, ಅಜ್ಮೀರ್ ದರ್ಗಾನ ಹಿಂದೂಗಳಿಗೆ ಕೊಡ್ರಿ ಅಂತ ಕೇಸ್ ಚಾಲು ಆದಾಗ ನಮ್ಮ ಮುಸ್ಲಿಮ್ರು ಇದನ್ನ ವಿರೋಧ ಮಾಡಿದ್ರು. ರಾಷ್ಟ್ರೀಯ ಜೈನ ತೀರ್ಥಂಕರ ಕ್ಷೇತ್ರ ಅಂತ ಘೋಷಣೆ ಮಾಡ್ಬೇಕಂತ. ಖರೆ ನಮ್ಮ ದೇಶದಾಗ ಸಾಮರಸ್ಯ ಹೆಂಗೈತೆ ಅನ್ನೋದು ಅಷ್ಟ ನೋಡ್ರಿ. ನಮಸ್ಕಾರ ರೀ. ರಾಜಸ್ಥಾನದ ಅಜ್ಮೀರ್ ದರ್ಗಾನ ರಾಷ್ಟ್ರೀಯ ಜೈನ ತೀರ್ಥಂಕರ ಕ್ಷೇತ್ರ ಅಂತ ಘೋಷಣೆ ಮಾಡ್ಬೇಕಂತ ಹೇಳಿ ಅಜ್ಮೀರ್ ದರ್ಗಾದ ದಿವಾನ್ರನ ಪ್ರಧಾನಿ ಮೋದಿ ಅವ್ರಿಗೆ ಲೆಟರ್ ಬರ್ದಾರಂತ. ಇನ್ನು ಅಜ್ಮೀರ್ ದರ್ಗಾದ ಕೇಸ್ ನಮ್ಗೆ ಗೊತ್ತೈತಿ. ಆ ದರ್ಗಾ ಹಿಂದೂ ದೇವಸ್ಥಾನಗಳ ಮ್ಯಾಲ ನಿರ್ಮಾಣ ಆಗೈತಿ. ಅಲ್ಲಿ ಜೈನ ಮತ್ತು ಹಿಂದೂ ದೇವಸ್ಥಾನಗಳು ಇದ್ವು. ಮಹಾನ್ ತೀರ್ಥಂಕರು, ಮುನಿಗಳು, ಮಹಾನ್ ವ್ಯಕ್ತಿಗಳೆಲ್ಲನೂ ಅಲ್ಲಿ ತಪಸ್ ಮಾಡ್ಯಾರ, ಅಲ್ಲಿ ಕುಂತಾರ, ನಿಂತಾರ, ಬಂದು ಹೋಗ್ಯಾರ. ಹಿಂಗಾಗಿ ಅದು ಹಿಂದೂಗಳಿಗೆ ಸಿಗ್ಬೇಕಂತ ಈಗ ಆಲ್ರೆಡಿ ಕೇಸ ನಡ್ದೈತಿ. ಇನ್ನ ಆ ಒಂದು ಜಾಗದಾಗ ಹೆಚ್ಚಿಗೆ ಜೈನ ಕ್ಷೇತ್ರಗಳು, ಜೈನ ಪೂಜಾ ಸ್ಥಳಗಳು ಇವೆಲ್ಲ ಅದಾವ. ಅದರಿಂದಾಗಿ ಇದೂನು ಕೂಡ ಜೈನರಿಗೆ ಸಂಬಂಧಪಟ್ಟಿದ್ದೈತಿ. ಇಲ್ಲಿ ಪುರಾವೆಗಳು ನೋಡಿದ್ರ ಇಲ್ಲಿ ಜೈನ ಮಂದಿರ ಇತ್ತು ಅನ್ನಕ ಸಾಕ್ಷಿಗಳದಾವ. ಅದರಿಂದಾಗಿನ ಇದನ್ನ ರಾಷ್ಟ್ರೀಯ ಜೈನ ತೀರ್ಥಕ್ಷೇತ್ರ ಅಂತ ಮಾಡ್ರಿ ಅಂತ ಬೇಡಿಕೆ ಇಟ್ಟಾರ. ಇನ್ನ ಹಿಂದೂಗಳಿಗೆ ಈ ಕ್ಷೇತ್ರ ಬೇಕು ಅಂತ ಏನ್ ಅರ್ಜಿ ಸಲ್ಲಿಸಿದ್ರಲ್ಲ, ಕೇಸ್ ನಡೆದಿತ್ತಲ್ಲ, ಆ ಹಿಂದೂಗಳೆಲ್ಲಾನು ಜೈನರಿಗೆ ಸಿಕ್ಕರು ಪರವಾಗಿಲ್ಲ, ಜೈನರು ಕೊಟ್ರು ಪರವಾಗಿಲ್ಲ, ಈ ಒಂದು ಮಾತಿಗೆ ನಮ್ಮ ಸಹಮತ ಐತಿ ಅಂತ ಸೂಚ್ಯಾರ ನೋಡ್ರಿ. ಇದನ್ ನೋಡ್ರಿ ನಮ್ಮ ಭಾರತ ಧರ್ಮಗಳ ಸಾಮರಸ್ಯ ಅಂದ್ರ. ಈಗ ಆಲ್ರೆಡಿ ಹಿಂದೂಗಳಾದ ಬೇಕು ಅಂತ ಕೋರ್ಟಿಗೆ ಹೋಗಿದ್ರಿಲ್ರಿ, ಏ ಜೈನರು ಕೊಡಬಾರ್ದಪ್ಪ ನಮಗ ಬೇಕಂತ ಅನ್ಬೋದಿತ್ತು, ಅವ್ರು ಅನ್ಲಿಲ್ಲ. ಯಾಕಂದ್ರ ಭಾರತದಾಗ ಇರುವಂತ ಧರ್ಮಗಳ ಮ್ಯಾಲ ಸಾಮರಸ್ಯ ಐತಿ. ಇದು ಅದಕ್ಕೊಂದು ಲೇಟೆಸ್ಟ್ ಉದಾಹರಣೆ ಅಷ್ಟೇ ರೀ. ಇನ್ನ ಅಜ್ಮೀರ್ ದರ್ಗಾ ಹಿಂದೂಗಳದ ಐತಿ ಅಂತ ಹೇಳಿ ಕೋರ್ಟ್ಗೆ ಹೋಗಿದ್ರಿ. ಈಗ ಅವರೇ ಹೇಳಾಕತ್ತಾರ ಇದು ಜೈನರಿಗೆ ಸೇರ್ಬೇಕು ಅಂದ್ರೆ ನಂದೇನು ಅಭಿಪ್ರಾಯ ಇಲ್ಲ, ಅವ್ರ ಪತ್ರನ ನಾನು ಗೌರವಿಸ್ತೀನಿ, ಸಮ್ಮತಿಸ್ತೀನಿ ಅಂತ ಹೇಳ್ಯಾರ. ಅಜ್ಮೀರ್ ದರ್ಗಾನ ಹಿಂದೂಗಳಿಗೆ ಕೊಡ್ರಿ ಅಂತ ಕೇಸ್ ಚಾಲು ಆದಾಗ ನಮ್ಮ ಮುಸ್ಲಿಮ್ರು ಇದನ್ನ ವಿರೋಧ ಮಾಡಿದ್ರು. ಏ ಆಗಂಗಿಲ್ಲ, ಇದು ನಮ್ಮ ಪುಣ್ಯಕ್ಷೇತ್ರ, ಪ್ರಸಿದ್ಧ ಕ್ಷೇತ್ರ, ಇದ್ರ ಮ್ಯಾಲ ಯಾಕೆ ಕೋಮುವಾದಿ ಹಿಂದೂಗಳ ಕಣ್ಣು ಹಾಕ್ಯಾರ ಅಂತೆಲ್ಲ ಅಂದಿದ್ರು. ಈಗ ಅವ್ರು ಮಾತಾಡೇ ಮಾತಾಡ್ತಾರ, ಅದು ಆ್ಯಸ್ ಯೂಶುವಲ್ ಬಿಡ್ರಿ, ಅದನ್ನ ತಲೆ ಕೆಡ್ಸ್ಕೊಳ್ದಿಲ್ಲ. ಖರೆ ನಮ್ಮ ದೇಶದಾಗ ಸಾಮರಸ್ಯ ಹೆಂಗೈತೆ ಅನ್ನೋದು ಅಷ್ಟೇ ನೋಡ್ರಿ. 1991 ಪೂಜಾ ಸ್ಥಳ ಕಾಯ್ದೆ, ಆ ಕಾನೂನು ಏನ್ ಹೇಳ್ತೈತಪ್ಪ ಅಂದ್ರ ಧಾರ್ಮಿಕ ಬದಲಾವಣೆಗಳು ಆಗೋದಿಲ್ಲ ಅಂತ ಹೇಳಿತ್ತದು. ಅಂದ್ರ ಸ್ವಾತಂತ್ರ್ಯ ಸಿಕ್ಕ ಮೇಲೆ ನಮ್ಮ ದೇಶದಾಗ ಯಾವ್ಯಾವ ರೀತಿ ಧಾರ್ಮಿಕ ಆಚರಣೆಗಳದಾವ, ಧಾರ್ಮಿಕ ಸ್ಥಳಗಳದಾವ, ಅದ್ರ ಕಿಂಚಿತ್ತೂ ಬದಲಾವಣೆ ಆಗಂಗಿಲ್ಲ ಅಂತ ಈ ಒಂದು ಕಾನೂನು ಹೇಳ್ತಿತ್ತು. ಇನ್ನ ಈ ಒಂದು ಕಾನೂನು ಏನೈತಲ್ಲ, ಹಿಂದೂ ವಿರೋಧಿ ಕಾನೂನು ಐತಿ, ಇದನ್ನ ರದ್ದು ಮಾಡ್ರಿ ಅಂತಾನು ಕೂಗ ಕೇಳಾಕತ್ತಾವ, ಕೇಸ ನಡಿಯಾಕತ್ತಾವ. ಒಂದ್ ವೇಳೆ ಈ ಕಾನೂನು ಏನಾರ ರದ್ದಾಯ್ತು ಅಂದ್ರ ಈ ಅಜ್ಮೀರ್ ದರ್ಗಾ ಹಿಂದೂಗಳಿಗೆ ಸೇರ್ತೈತೋ ಜೈನ್ರಿಗೆ ಸೇರ್ತೈತೋ ಅನ್ನೋದು ಗೊತ್ತಾಕೈತಿ. ಇನ್ನು ಹಿಂದೂಗಳು ನಮಗಿನ್ನ ಜೈನ್ರಿಗೆ ಸೇರಿದ್ರೆ ನಮಗೇನ್ ತೊಂದರೆ ಇಲ್ಲ ಅಂತ ಹೇಳಾಕತ್ತಾರಲ್ಲ, ಹಿಂಗಾಗಿ ಅವ್ರಿಗೆ ಸೇರಬಹುದು. ಆದ್ರ ಈ ಒಂದು ಕಾಯ್ದೆ ರದ್ದಾದ್ರ ಈ ಒಂದು ಕಾರ್ಯ ಸಲೀಸಾಕೈತಿ, ಈ ಒಂದು ಹೋರಾಟದ ದಾರಿನೂ ಸರಳ ಆಕೈತಿ ನೋಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನ ಇಂಥವು ಹೆಚ್ಚಿನ ವಿಡಿಯೋ ನೋಡಕ hosadigantha digital ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ.